ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಹಿತ್ತಾಳೆ ಗಂಟೆಗಳ ಶಬ್ದ ಕಿವಿಗೆ ತುಂಬಾನೇ ಇಂಪಾಗಿರುತ್ತೆ. ಈ ಥರ ಗಂಟೆಗಳನ್ನ ಮನೆ ಮುಂದೆ ನೇತಾಕಿರ್ತಾರೆ. ಮನೆ ಮುಂದೆ ಗಾಳಿ ಬೀಸಿದಾಗ ತುಂಬ ಜೋರಾಗಿ ಶಬ್ದ ಬರುತ್ತೆ. ಆ ಶಬ್ದದಿಂದ ಮನೇಲೆಲ್ಲ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ವಾಸ್ತು ಪ್ರಕಾರ ಈ ಥರ ಗಂಟೆಗಳನ್ನ ಮನೇಲಿ ಕಟ್ಟೋದು ತುಂಬಾನೇ ಒಳ್ಳೆಯದು.
ಸರ್ ನಮಸ್ತೆ ಸರ್.
ನಮಸ್ಕಾರ. ಈ ಶಾಪಲ್ಲಿ ನಾವು ಹಿತ್ತಾಳೆ ಮತ್ತೆ ಗಂಟೆ ಇದ್ರದೆಲ್ಲನೂ ಒಂದು ಇದ್ರಲ್ಲಿ ನೋಡಿಬಿಟ್ಟು ಇದು ಬಂದು ನಾವು ನೋಡಿ, ಉದಾಹರಣೆಗೆ ವಿವಿಧ ಗಂಟೆನೂ ಮತ್ತೆ ಇದನ್ನ ನಾತಕ್ ಮನೆ ಒಳಗಡೆಗೆ ಇದಾಗುವಂಥದ್ದು.
ಹ್ಮ್ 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 ಹ್ಮ್
ಆಮೇಲೆ ವಾಸ್ತು, ಇದು ನಮ್ಮ ಮನೆ ದೇವರು, ನಮ್ದು ಈಶ್ವರ.
ಹಾ ಹಾ
ಆ ಇದಕ್ಕೆ ನಂದಿನ ಇದನ್ನ ನಂದಿ ತೊಳ್ತಾ ಇದ್ದೀವಿ.
ನಂದಿ ತಗೊಳ್ತಾ ಇದ್ದೀರಾ? ಹ್ಮ್
ಅವೆಲ್ಲಾನು ಫುಲ್ಲು ಕೆಲವೊಂದು ನೋಡ್ಲಾಗಿ ಮತ್ತೆ ವಿಚಾರಿಸಲಾದಾಗಿ ಇಲ್ಲೆಲ್ಲ ರೇಟು ಮತ್ತೆ ರೀಸನಬಲ್ ಎಲ್ಲ ಐಟಮ್ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದ್ರ ಮೇಲೆ ಎಲ್ಲ ಬಂದಿದ್ದೀವಿ.
ಹ್ಮ್ ಸರ್ ಎಲ್ಲಿಂದ ಬಂದಿದ್ದೀರಾ?
ನಾವು ವಿದ್ಯಾರಣ್ಯಪುರ, ಸಿಂಗಾಪುರ, ವಿದ್ಯಾರಣ್ಯಪುರದ ಹತ್ರ ಸಿಂಗಾಪುರ ಅಂತ ಅಂದ್ಬಿಟ್ಟು ಅಂತ ಇದೆ.
ಓ, ಅಷ್ಟು ದೂರದಿಂದ ಬಂದಿದ್ದೀರಾ ಮಲ್ಲೇಶ್ವರಂಗೆ.
ಬಹಳಷ್ಟು ದೂರದಿಂದ ಬಂದಿದ್ದೀವಿ ನಾವು.
ಹಾ
ಬಂದು ಗಾಡಿ ಮಾಡ್ಕೊಂಡೆ ಬಂದು ನಾವು ಇವತ್ತು ರಜಾ ಇದೆ ಇದು ಅಂತ ಅನ್ನೋ ಲೆಕ್ಕಾಚಾರದ ಗಾಂಧಿ ಜಯಂತಿ ಎಲ್ಲ ಪರ್ಚೇಸ್ ಇದು ಮಾಡೋಕೆ ಅಂತ ಬಂದು ಆ ಟೈಮಲ್ಲಿ ನಿಮ್ಮ ಒಂದು ಚಾನಲ್ ಅನ್ನು ನೋಡಿ ನಮ್ಗೆ ಇನ್ನೂ ಖುಷಿ ಆಯ್ತು, ತುಂಬಾ ಇದಾಯ್ತು ಅದು.
ಹ್ಮ್ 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 ಓಕೆ. ಹಾ ಓಕೆ ಸರ್. ಹಾ
ಅದರಿಂದ ನಮ್ಗೆ ಎಲ್ರಿಗೂ ಈ ತೋರ್ಸಂತ ನಿಮ್ಮಂತ ಚಾನಲ್ ಇದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತೀನಿ.
ಹ್ಮ್ ಹಾ Thank you sir.
ನಮ್ಗೆ ಆಲ್ಮೋಸ್ಟ್ ಎಲ್ರಿಗೂ ಬಂದಾಗ ನೋಡಿದ್ರೆ ಅಂಗಡಿಯಲ್ಲಿ ಎಲ್ಲ ಐಟಮ್ ತಗೊಂಡಿದ್ನ ತಗೊಂಡು ಹೋಗ್ಬೇಕು ಅನ್ನೋ ಭಾವನೆ ಒಂದು ಬರುತ್ತೆ, 100% ಬರುತ್ತೆ.
ಹ್ಮ್ ಬರುತ್ತೆ. ಹ್ಮ್ ಸರ್ ಕ್ವಾಲಿಟಿ ಹೆಂಗಿದೆ ಸರ್? ಕ್ಲಾರಿಟಿ ಇದೆ ಫೇಸ್ಗಳೆಲ್ಲ ವಿಗ್ರಹಗಳದ್ದು.
ಕ್ವಾಲಿಟಿ ಬಗ್ಗೆ ಎರಡೊಂದು ಮಾತಾಡಂಗಿಲ್ಲ.
ಹ್ಮ್
ಮತ್ತೆ ಎಲ್ಲ ಐಟಮು ಸಿಗುತ್ತೆ, ಸ್ಮಾಲ್ ಇಂದ ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೂ ಎಲ್ಲ ಸಿಗುತ್ತೆ.
ಹ್ಮ್
ಅದರಿಂದ ನಿಮಗೆ ರೇಟನ್ನು ಅಷ್ಟೇನೆ, ನಮ್ಮ ಏನ್ ರೇಟ್ಗೆ ಏನ್ ಕ್ವಾಲಿಟಿ ಬೇಕು, ಯಾವ ಇದ್ರದ್ದು ಬೇಕು, ಯಾವ ಇದ್ರದ್ದೆಲ್ಲ ಬೇಕು ಅನ್ನೋದೆಲ್ಲನೂ ಸಿಗೋದ್ರಿಂದ ಬಂದು ಎಲ್ಲರೂ ಪರ್ಚೇಸ್ ಮಾಡ್ಬೋದು ಅಂತ ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ.
ಓಕೆ ಓಕೆ ಓಕೆ
ಮಾಡ್ಬೋದು. ಅವು ಇದಕ್ಕೆ ನಿಮ್ಮ ಎಲ್ರಿಗೂ ಚೂರು ಧನ್ಯವಾದ ಹೇಳ್ತೀನಿ.
ಹ್ಮ್ ಹಾ
ಯಾಕಂದ್ರೆ ಇದಕ್ಕೆ ನಾನು ಸಿಕ್ಕಿ ನಿಮ್ಮಂತ ಮಾತಾಡಿದ್ದೀನಲ್ಲ, ಅದೇ ಒಂದು ಭಾಗ್ಯ ನಮ್ಗೆ ಒಂದು ಇದ್ರದ್ದು ಅದು.
ಓಕೆ ಸರ್, thank you thank you sir. ಇದು ವಾಸ್ತು ಪ್ರಕಾರ ಮನೇಲಿ ಹ್ಯಾಂಗ್ ಮಾಡೋದಿಕ್ಕ?
ಹೌದು ಹೌದು ಹೌದು. ದೇವಸ್ಥಾನ ಮನೆ ಮನೆ ದೇವ್ರ ಮನೆ ಇದೆಯಲ್ಲ, ದೇವ್ರ ಮನೆ ಮುಂದೆ ಇದು ಹೆಂಗ್ ಮಾಡೋದು, ಹೆಂಗ್ ಮಾಡಿ ಪೂಜೆ ಮಾಡಿದಾಗ ಆ ಶಬ್ದ ಮತ್ತೆ ವೈಬ್ರೇಷನ್ ಮತ್ತೆ ಓಂಕಾರ ಇದು ಬರುತ್ತಲ್ಲ, ಆ ಮನೆಗೆ ಒಂದು ಎನರ್ಜಿ ಮತ್ತೆ ಬರುತ್ತೆ ಅನ್ನೋ ಒಂದು ಭಾವನೆ ಮತ್ತೆ ನಾನು ತಿಳ್ಕೊಂಡಿದ್ದೀನಿ.
ಹಾ ಹ್ಯಾಂಗ್ ಹಾ ಓಕೆ ಓಕೆ ವೈಬ್ರೇಷನ್ ಬರುತ್ತೆ. ಹ್ಮ್ ಹ್ಮ್ ಪಾಸಿಟಿವ್ ಎನರ್ಜಿ ಬರುತ್ತೆ. ಹ್ಮ್ ಹ್ಮ್ ಓಕೆ.
ಆ ಇದ್ರ ಬಗ್ಗೆ ತಿಳ್ಕೊಂಡಿದ್ದಾಗೆ ಇದು ಬಂದು ಇದಾಗಿರುವಂತದ್ದು 100%.
ಹ್ಮ್ ಸೊ ಇದು ವಾಸ್ತು ಪ್ರಕಾರ ಕೂಡ ಒಳ್ಳೇದು.
ಅದ್ರಾಗೊಂದು ಎರಡೊಂದು ಮಾತೇ ಇಲ್ಲ.
ಓಕೆ.
ನನ್ ಇದು ಇದ್ರಾಗಂತೂ ಯಾಕೆಂದ್ರೆ ಅದೇ ಹೇಳ್ದಲ್ಲ, ನಮ್ಮ ಒಂದು ನಂದಿ, ಆ ನಂದಿ ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲೂ ಹುಡುಕಿದ್ರು ಸಿಗ್ಲಿಲ್ಲ ನನಗೆ.
ನಂದಿ. ಹ್ಮ್ ಹಾ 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 ಹಾ
ಆ ಇದು ಸಿಕ್ಕಿದೆ ಅಂದ್ರೆ ನನಗೆ ಅದು ಎರಡು ಸೈಜು ಸಿಕ್ಕಿದೆ, ವಿವಿಧ ಇದಾಗಿದೆ ಕಲೆಕ್ಟ್.
ಹಾ ಅದು ನೋಡಿ, ಇನ್ನ ತುಂಬಾನೇ ಕಲೆಕ್ಷನ್ ಇದೆ ಸರ್. ನಂದಿನಲ್ಲೇ ತುಂಬಾನೇ ವೆರೈಟೀಸ್ ಇದೆ.
ಹೌದು ಇದೆ, ಇದಾಗಿರೋದಿದೆ, ಫುಲ್ಲು ಇದೆ.
ಸೈಜಸ್ ಅಂತೂ ಇಷ್ಟದಿಂದ ಇಷ್ಟು ಎತ್ತರದವರೆಗೂ ಇದೆ.
ಇನ್ನೊಂದು ಒಂದು ಕಾಮಧೇನು ನೋಡಿದ್ದೀನಿ.
ನೋಡಿದೀರಾ? ಹಾ, ತಗೊಳ್ತಾ ಇದಾರೆ ಅವರು, ನಿಮ್ ಮೇಡಮ್ ತಗೊಳ್ತಾ ಇದಾರೆ.
ಅದು ನೋಡ್ತಾ ಇದ್ದ ನಮ್ಮ ಮಿಸಸ್ ನೋಡ್ತಾ ಇದ್ದಾಳೆ ಕಾಮಧೇನು ಇದ್ರದ್ದು ಅದೊಂದು ತಗೊಬೇಕು ಅಂತ ಅಂದ್ಬಿಟ್ಟು ಅಂತ.
ಹ್ಮ್ ಓಕೆ
ಮತ್ತೆ ನಮ್ಮ ಒಂದು ಫಂಕ್ಷನ್ಗಳೆಲ್ಲ ನಡೀತಾ ಇರೋದ್ರಿಂದ ಗಿಫ್ಟ್ಗೂ ಪರ್ಚೇಸ್ ಮಾಡಕ್ ಬಂದಿದ್ದೀನಿ. ನಾನು ಬಂದಿರೋರು ಎಷ್ಟು ಜನ ಬಂದಿದ್ದೆ ಅಂತ, ನಾನು, ನನ್ನ ಹೆಂಡತಿ, ಮಗಳು, ನನ್ನ ಮೊಮ್ಮಕ್ಕಳು ಎಲ್ಲರೂ ಬಂದು ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡು ತಗೊಂಡೋಗೋ ಒಂದು ದಿವಸ ಡಾಲೆ ಹೆಚ್ಚು ಕಮ್ಮಿ ಅಲ್ಲ 1 ಅವರ್ ಆಯ್ತು.
ಹಾಂ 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 ಓಕೆ
ಈಗ ಫೈನಲ್ ಸ್ಟೇಜ್ ಎಲ್ಲ ಬಂದು ನನ್ನ ಮಕ್ಕಳು ಇವರೆಲ್ಲ ನನಗೆ ಕ್ಯಾಶ್ ಕೌಂಟ್ರಲ್ಲಿ ನಿಂತಿದ್ದಾರೆ.
Okay okay.
ಆ ಇದಕ್ಕೆ ಜನನೂ ಹಂಗೆ ಇದ್ದಾರೆ.
ಹ್ಞೂ ಹ್ಞೂ
ಆ ಒಂದು ತನ ಇಲ್ಲಿ ಇದೆ ಗೀತಾ ಸ್ಟೋರಲ್ಲಿ, ಗೀತಾ ಮೆಟಲ್ ಇದರಲ್ಲಿ ಅಂತೆಲ್ಲ ಫುಲ್ ಇದಾಗಿದೆ.
ಹ್ಞೂ ಹ್ಞೂ Okay sir, thank you
Okay, thank you, thank you madam.
ವೀಕ್ಷಕರೇ, ಹ್ಯಾಪಿ ಕಸ್ಟಮರ್ ಫೀಡ್ಬ್ಯಾಕ್ನ ಕೇಳಿದ್ರಲ್ವಾ? ತುಂಬಾ ಖುಷಿಯಿಂದ ಅವರು ಈ ಶಾಪಲ್ಲಿ ಪರ್ಚೇಸ್ ಮಾಡ್ತಿದ್ದಾರೆ. ಸುಮಾರು ವಿಗ್ರಹಗಳನ್ನ ನನ್ನ ಮುಂದೆನೇ ಪರ್ಚೇಸ್ ಮಾಡಿದ್ದಾರೆ. ಎಲ್ಲ ಅಫೋರ್ಡಬಲ್ ಪ್ರೈಸ್ಗೆ ಸಿಗತ್ತೆ ಅಂತ ಅವರೇ ಹೇಳ್ತಾ ಇದ್ದಾರೆ. ತುಂಬ ದೂರದಿಂದ ಕೂಡ ಬಂದಿದ್ದಾರೆ. ಇಡೀ ಬೆಂಗಳೂರು ಹುಡುಕಿದ್ರು ಕೂಡ ಈ ಥರ ವಿಗ್ರಹಗಳು ಸಿಗಲ್ಲ ಅಂತ ಕಸ್ಟಮರ್ ಹೇಳ್ತಾ ಇದ್ದಾರೆ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಗೀತಾ ಮೆಟಲ್ಸ್ ಮಲ್ಲೇಶ್ವರಂ 8th ಕ್ರಾಸ್ನಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ ಬನ್ನಿ.
ಸರ್, ಇದೆಲ್ಲ ಬೇಸಿಕ್ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಮೇಡಮ್, ಇದೆಲ್ಲ ನಿಮಗೆ 120 ರೂಪಾಯಿಂದ ಬರುತ್ತೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ಇದು ನೋಡಿ, ಫಿನಿಶಿಂಗ್ ನೋಡಿ, ಇದು ಒಂದೊಂದು ನೀವು ಎಲ್ಲೂ ಸಿಗಲ್ಲ, ಅಷ್ಟು ತರ ಫಿನಿಶಿಂಗ್ ಇರುತ್ತೆ.
ಹ್ಞೂ ಹೌದು. ಹಾಂ
ಇದರಲ್ಲಿ ತುಂಬಾ ತುಂಬಾ ವೆರೈಟಿಗಳಿದೆ. ನೀವು ಸೆಲೆಕ್ಟ್ ಮಾಡಿದ್ರೆ ಒಂದು ಬೇಕಾಗಿದ್ರೆ 10 ಪೀಸ್ ತಗೋಬಹುದು, ಆ ತರ ವೆರೈಟಿಗಳಿದೆ ನೋಡಿ.
ಹೌದು ಹೌದು ಹೌದು.
ಇದು ಬಂದು
ಎಷ್ಟು ಚೆನ್ನಾಗಿದೆ ನೋಡಿ. ಆಮೇಲೆ 120 ರೂಪಾಯಿಗೆ ತುಂಬ ಕ್ಲಾರಿಟಿ ಇದೆ ಫೇಸ್ಗಳು, ಅಷ್ಟು ಚೆನ್ನಾಗಿದೆ ಎಲ್ಲ.
ಗರುಡ, ಗರುಡ ಮೇಲೆ ವಿಷ್ಣು, ತುಂಬಾ ವೆರೈಟಿಗಳಿದೆ ಇದರಲ್ಲಿ ನಿಮಗೆ ನೂರಾರು ವೆರೈಟಿಗಳಿದೆ.
ಹ್ಞೂ ಹ್ಞೂ
ಇದು ನೋಡಿ, ಇದು ಹಸು ಕರು.
ಹಾಂ ಹಾಂ ಇದೆಲ್ಲ ಆಲ್ಮೋಸ್ಟ್ ಅನಿಮಲ್ಸ್ ಬರುತ್ತೆ. ಕಾಮಧೇನು ಇದೆ. ಇದು ನೋಡಿ ಆಮೆ ಇದೆ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಆಮೆ ಇದೆ. ಇದೆಲ್ಲ ವಾಸ್ತು ಪ್ರಕಾರ ಕೂಡ ಇಟ್ಕೋತಾರೆ, ಪೂಜೆಗೂ ಇಟ್ಕೋತಾರೆ, ಶೋಕೇಶಲ್ಲಿ ಕೂಡ ಇದು ಶೋಪೀಸ್ ತರ ಕೂಡ ಇಟ್ಕೊಳ್ತಾರೆ. ಚೆನ್ನಾಗಿದೆ ನೋಡಿ. ಇದೆಲ್ಲ ಕುದುರೆ, ಇದು ತುಂಬಾನೇ ಚೆನ್ನಾಗಿದೆ. ಎಲ್ಲ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ. ಸೊ ಇದು ನೋಡಿ, ಇದು ಮೂಷಿಕ ಗಣೇಶನ ವಾಹನ, ಇದು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸೊ ತುಂಬಾನೇ ಕಲೆಕ್ಷನ್ಸ್ ಇದೆ ಇದೆಲ್ಲಂತೂ. ನೀವೆಲ್ಲ ಬಂದ್ರೆ ಶಾಪಿಗೆ ವಿಸಿಟ್ ಮಾಡಿದ್ರೆ ಇವೆಲ್ಲ ನೋಡಿ ತಗೊಳ್ಬೋದು. ಹಾವಿದೆ, ಮೊಸಳೆ ಇದೆ, ಆಲ್ಮೋಸ್ಟ್ ಎಲ್ಲ ಅನಿಮಲ್ಸ್ ಕೂಡ ಇಲ್ಲೇ ಇದೆ ಅನ್ಸುತ್ತೆ. ಈ ಶಾಪಲ್ಲಿ ಐಡಲ್ಸ್ ಮಾಡಿ ಇಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಎಲ್ಲಾನು ಕ್ವಾಲಿಟಿ ಎಲ್ಲ ಇದು. ಯಾವುದೇ ತಗೊಳ್ಳಿ ಇಷ್ಟಲ್ಲೂ ಎರಡು ಬಾಕ್ಸ್ ಬಂಚಲ್ಲಿ ಕೂಡ 150 ರೂಪಾಯಿ ಅಷ್ಟೇನೆ.
ಇದೆಲ್ಲ ನಿಮ್ಗೆ ಕ್ವಾಂಟಿಟಿ ಸಿಗುತ್ತೆ. ಒಂದೊಂದ್ರಲ್ಲಿ ನೀವು 50 ಪೀಸ್, 100 ಪೀಸ್, 200 ಪೀಸ್ ಇದ್ರೂ ಸಿಗುತ್ತೆ.
ಓ, ಗಿಫ್ಟಿಂಗಿಗೆ ದೀಪಾವಳಿಗಿರ್ಬೋದು, ದಸರಾಗಿರ್ಬೋದು, ಅಥವಾ ಕುಂಕುಮ ಕೊಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ,
ಎಷ್ಟು ಪೀಸ್ ಬೇಕಾದ್ರೂ ರೆಡಿ ಸಿಗುತ್ತೆ ನಿಮಗೆ.
ಸಿಗತ್ತೆ. Okay okay.
ನೋಡಿ ನಂದಿ ನೋಡಿ.
ಹಾ, ನಂದಿನಿ ಚೆನ್ನಾಗಿದೆ. ಓಕೆ ಸರ್, ಇದೆಲ್ಲ ಬಸವಣ್ಣನ ಐಡಲ್ಸ್ ಅಲ್ಲ ಎಲ್ಲಾನು?
ಹೌದು ಮೇಡಮ್, ಇದೆಲ್ಲ ಒಂದು ನಂದಿ.
ಹಾ
ಈ ನಂದಿನಲ್ಲಿ ನೀವು ನಂದಿ ಎಲ್ಲಿನೂ ನೋಡಿರ್ಬೋದು.
ಹೌದು, ಆಂಟಿಕ್ ಫಿನಿಶಿಂಗ್ ಇದೆಲ್ಲ.
ಈ ತರ ಫಿನಿಶಿಂಗ್ ನೋಡಿ, ಆಂಟಿಕ್ ಮತ್ತು ಇದೆಲ್ಲ ಬಂದು ಹ್ಯಾಂಡ್ ವರ್ಕ್ ಬರುತ್ತೆ.
ಹ್ಮ್
ಇದರಲ್ಲಿ ನಿಮಗೆ ದೊಡ್ಡ ದೊಡ್ಡದು ಬರುತ್ತೆ. ಇದು ನೋಡಿ, ಇದೆಲ್ಲ ಬಂದು ನಮಗೆ ಫಾರಿನ್ಗೆಲ್ಲ ಹೋಗುತ್ತೆ.
ಹ್ಮ್
ಅಲ್ಲಿರೋರೆಲ್ಲ ಯೂಟ್ಯೂಬ್ ನೋಡಿ ಅಲ್ಲಿಂದ ಆರ್ಡರ್ ಕೊಡ್ತಾರೆ.
ಹಾ ಹಾ ಓಕೆ ಓಕೆ
ಇದು ಮೈನ್ ಫಿನಿಶಿಂಗೇ ನೀವು ದೇವಸ್ಥಾನದಲ್ಲಿ ನಂದಿ ಕೂತಿರೋ ತರಾನೇ ಇರುತ್ತೆ.
ಓಕೆ. ಹೌದು ಹೌದು. ಸೊ ನೀವು ಎಕ್ಸ್ಪೋರ್ಟ್ ಕೂಡ ಮಾಡ್ತೀರಾ ಹಾಗಾದ್ರೆ ಇಲ್ಲಿಂದ?
ಹೌದೌದು, ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ನಮ್ದು ಬಂದು ಅವ್ರಿಗೆ ಶಿಪ್ಪಿಂಗ್ ಚಾರ್ಜ್ 50% ನಾವು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಕ್ಸ್ಪೋರ್ಟ್ ಫಾರಿನ್ ಆರ್ಡರ್ ಮಾತ್ರ.
ಹಾ
ಇದರಲ್ಲಿ ಶಿಪ್ಪಿಂಗ್ನಲ್ಲಿ 50%.
ಹಾ ಹಾ
ಇಂಡಿಯಾನಲ್ಲಿ ಆರ್ಡರ್ ಮಾಡಿದ್ರೆ 2 ಡೋರ್ ಡೆಲಿವರಿ ಫ್ರೀ.
ಫ್ರೀ ಬರುತ್ತೆ. Okay okay.
ಇಂಡಿಯಾದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿ ಎಲ್ಲಿದ್ರು Shipping free.
ಫ್ರೀ. Okay ಸರ್ ಇದೆಲ್ಲ ಗಣೇಶನ ಐಡಲ್ಸ್ ಇದೆ.
ಇದೆಲ್ಲ ಗಣೇಶ. ಇದು ನೋಡಿ, ಇದೆಲ್ಲ ಹೆಂಗಿದೆ ನೋಡಿ ಫಿನಿಶಿಂಗ್.
ತುಂಬಾ ಚೆನ್ನಾಗಿದೆ ನೋಡಿ. ತಾವ್ರೆ ಹೋದ್ಮೇಲೆ ಕೂತಿರೋ ತರ ಇದೆ ಗಣೇಶ, ತುಂಬಾನೇ ಚೆನ್ನಾಗಿದೆ ಐಡಲ್ಸ್ ಎಲ್ಲ. ಸೊ ಆಲ್ಮೋಸ್ಟ್ ಈ ಸೆಕ್ಷನ್ ಅಲ್ಲಿ ಪೂರ್ತಿ ಐಡಲ್ಸೇ ಬರುತ್ತೆ.
ಹೌದು, ಇಲ್ಲೆಲ್ಲ ದೇವ್ರದ್ದು ಇದೆಲ್ಲ ಬಂದು ತುಂಬಾ ಫಿನಿಶಿಂಗ್ ಚೆನ್ನಾಗಿರುತ್ತೆ.
ಪಿಕಾಕ್ಸ್ ಇದೆ ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಕವರ್ ಹಾಕಿರೋದು ತೆಗೆದ್ರೆ ಚೆನ್ನಾಗುತ್ತೆ.
ಇದೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ವಾಹನ, ತುಂಬಾನೇ ಚೆನ್ನಾಗಿರುತ್ತೆ.
ಇದೆಲ್ಲ ಶೋಗ್ ಇಡ್ತಾರೆ.
ಶೋಗು ಇಡ್ತಾರೆ, ಕೆಲವರು ಪೂಜಾ ಪರ್ಪಸ್ಗೂ ಯೂಸ್ ಮಾಡ್ತಾರೆ.
ಇದೆಲ್ಲ ನೋಡಿ, ವೇಲ್.
ಏನ್ ಸರ್ ಇದು?
ವೇಲ್, ಸುಬ್ರಹ್ಮಣ್ಯದ ವೇಲ್.
ಸುಬ್ರಹ್ಮಣ್ಯ ದೇವರು. ಓಕೆ. ಸೊ ಅದರಲ್ಲೇ ತುಂಬಾ ಕಲೆಕ್ಷನ್ಸ್ ಇದೆ.
ಇದೆಲ್ಲ ಎಷ್ಟು ವೆರೈಟಿಗಳು ಬರುತ್ತೆ. ಇನ್ನು ಇದೆಲ್ಲ ಬಂದು ಶೋ ಇಡೋದು ಪೀಕಾಕು.
ಓಕೆ.
ಗೊತ್ತಾಗುತ್ತಾ? ಓಪನ್ ಮಾಡಿ ತೋರಿಸ್ಲಾ?
ಇರ್ಲಿ, ಪರವಾಗಿಲ್ಲ ಬಿಡಿ.
ಓಪನ್ ಮಾಡಿ ಸರ್.
ಇದೆಲ್ಲ ಈ ಡಿಸೈನ್ ಸಿಕ್ಕಲ್ಲ ನಿಮ್ಗೆ ಎಲ್ಲಿ.
ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ಎಷ್ಟು ಕ್ಲಾರಿಟಿ ಇದೆ ನೋಡಿ, ಒಂದೊಂದು ಡಿಸೈನ್ ಅಲ್ಲೂ ಕ್ಲಾರಿಟಿ ಇದೆ, ತುಂಬಾನೇ ಚೆನ್ನಾಗಿದೆ. ಸರ್ ಏನ್ ಪ್ರೈಸ್ ಆಗುತ್ತೆ ಸರ್ ಪಿಕಾಕ್ ಅದು?
ಇದು ನಿಮಗೆ 370 ಆಗುತ್ತೆ.
370.
ಇದರಲ್ಲಿ ನಿಮಗೆ ಯೂಟ್ಯೂಬ್ ನೋಡಿ ನೀವು ಆರ್ಡರ್ ಕೊಟ್ಟರೆ ನಿಮಗೆ 10% ಡಿಸ್ಕೌಂಟ್ ಸಿಗುತ್ತೆ.
ಡಿಸ್ಕೌಂಟ್ ಕೊಡ ನಮ್ಮ ಚಾನಲ್ ನೋಡ್ಕೊಂಡು ಬರೋರಿಗೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀರಾ.
10% ಡಿಸ್ಕೌಂಟ್ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಎಲ್ಲ ತರ ದೇವರುಗಳು ಸಿಗುತ್ತೆ. ಇಲ್ಲಿ ನೋಡಿ, ಇದು ರಾಘವೇಂದ್ರ, ಇದು ನಿಮಗೆ ಫಿನಿಶಿಂಗ್ ನೋಡಿ.
ಕ್ಲಾರಿಟಿ ಇದೆ ನೋಡಿ. ಯೂಶಲಿ ಕೆಲವೊಂದು ಐಡಲ್ಸ್ ಅಲ್ಲಿ ಫೇಸ್ ಕಡೆ ಕ್ಲಾರಿಟಿ ಇರಲ್ಲ, ಕಣ್ಣೇ ಒಂಥರ ಮಾಡ್ಬಿಟ್ಟಿರ್ತಾರೆ.
ಹೌದು, ಇದು ನಾವು ಸೆಲೆಕ್ಟ್ ಮಾಡಿ ತಗೊಂಡ್ ಬರೋದು.
ಇದೆಲ್ಲ ಹ್ಯಾಂಡ್ ಪಿಕ್ಡ್ ಐಟಮ್ಸ್ ಆಗಿರುತ್ತೆ, ಈ ಶಾಪಲ್ಲಿ ಸಿಗೋದಿಲ್ಲ.
ನೋಡಿ, ಇದು ಬಂದು ಶಂಕು ಚಕ್ರ ನಾಮ.
ಓಕೆ
ಇದು ನೋಡಿ ಹೆಂಗಿದೆ ಅಂತ.
ಸರ್, ಇವಾಗ ಇಲ್ಲಿ ತೋರಿಸಿದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಪೀಸ್ ಲೆಕ್ಕದಲ್ಲಿ ತಗೊಳ್ಬೇಕಲ್ಲ, ಕೆಜಿ ಅಂತ ಏನ್ ಬರಲ್ಲ.
ಹೌದು, ಇದೆಲ್ಲ ಕೆಜಿ ಬರೋದು. ಇದೆಲ್ಲ ಹ್ಯಾಂಡ್ ವರ್ಕ್ ಇದು. ಇದು ಕೆಲಸದ ಮೇಲೆ ರೇಟ್ ಇದು.
ಓಕೆ ಓಕೆ. ಸಾಯಿಬಾಬಾನಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ತುಂಬಾ ವೆರೈಟಿ. ನೀವು ನಿಧಾನವಾಗಿ ನೋಡಿದ್ರೆ ಇದು ನೋಡಿ, ಇದು ಒಂದು
ಹೌದು.
ಚಕ್ರ ತಾಳ್ವಾರ್ ಅಂತ ಹೇಳೋದು.
ಓ, ಸುದರ್ಶನ ಚಕ್ರದಿದೆ.
ಚಕ್ರ ತಾಳ್ವಾರ್ ಒಂದ್ ಕಡೆ ಬಂದು ಚಕ್ರ ತಾಳ್ವಾರ್ ಇರ್ತಾರೆ, ಒಂದ್ ಕಡೆ ನರಸಿಂಹ ಇರುತ್ತೆ. ಇದು ನೀವು ಬಾಲಾಜಿ ಟೆಂಪಲ್ ನಲ್ಲಿ ಎಲ್ಲಿ ಹೋದ್ರೂ ನೋಡ್ಬೋದು, ವಿಷ್ಣು ದೇವಸ್ಥಾನ ಬಾಲಾಜಿ ಟೆಂಪಲ್ ನೋಡ್ಬೋದು ಆ ತರ.
ಓಕೆ ಓಕೆ. ಹ್ಮ್ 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 ಹ್ಮ್
ಇದೆಲ್ಲ ನೋಡಿ, ಇದು ಬಂದು ಗುರು ಭಗವಾನ್ ದಕ್ಷಿಣಾಮೂರ್ತಿ ಅಂತ ಹೇಳೋದು.
ಹ್ಮ್
ಇದೆಲ್ಲ ನಿಮ್ಗೆ ಸ್ಯಾಂಪಲ್, ನೀವು ಬಂದ್ರೆ ತುಂಬಾ ವೆರೈಟಿ ನೋಡ್ಬೋದು ಇಲ್ಲಿ.
ಹಾ ಹಾ ಓಕೆ.
ಇದು ದಕ್ಷಿಣಾಮೂರ್ತಿ ಬ್ರಾಸ್, ಇದು ಹಿತ್ತಲೆ.
ಬ್ರಾಸ್. ಓಕೆ.
ನೀವು ಒಂದು ಇದು ನೋಡಿ, ಇದು ಸುಬ್ರಹ್ಮಣ್ಯ.
ಸೊ ಎಲ್ಲ ಹಿತ್ತಾಳೆ ಐಟಮ್ಸ್ ಇದೆ, ತುಂಬಾನೇ ಕಲೆಕ್ಷನ್ಸ್ ಚೆನ್ನಾಗಿದೆ ನೋಡಿ ಸರ್. ಅದು ಪಕ್ಕದ ಕುಂಕುಮದ ಭರಣಿಗಳ?
ಇಲ್ಲ, ಇದು ಬಂದು ವಿಷ್ಣು ಪಾದ ಅಂತ ಹೇಳೋದು.
ವಿಷ್ಣು ಪಾದ.
ವಿಷ್ಣು ಪಾದ. ಇದೆಲ್ಲ ಪೂಜೆ ಮಾಡೋದಕ್ಕೆ ವಿಷ್ಣು ಪಾದ.
ಓಕೆ ಓಕೆ.
ಶಂಕು ಚಕ್ರ ನಾಮ ಇಟ್ಟಿರೋದು ವಿಷ್ಣು ಪಾದ.
ಹಾ ಹಾ. ಸೊ ಇದೆಲ್ಲ ದೇವ್ರ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ ಹಾಗಾದ್ರೆ ಅಲ್ಲ?
ಹೌದು ಹೌದು. ಯಾವ್ದ್ಯಾವ್ದು ನಮ್ಮ ಮನಸ್ಸಿಗೆ ಸಂತೋಷ ನೆಮ್ಮದಿ ಬರುತ್ತೋ ಆ ದೇವರು ಪೂಜೆ ಮಾಡೋದು.
ಓಕೆ ಓಕೆ. ನೋಡಿ ಬಾಲಾಜಿನಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ.
ಇದು ಬಾಲಾಜಿ, ಇದು ರಾಮರದು ಪಟ್ಟಾಭಿಷೇಕ.
ಓಕೆ. ರಾಮ್ ದರ್ಬಾರ್.
ಇದೆಲ್ಲ ನಾವು ತೋರಿಸೋದೆಲ್ಲ ಒಂದೆರಡು, ಇನ್ನು ನೀವು ಬಂದು ನೋಡಿದ್ರೆ ತುಂಬಾ ವೆರೈಟಿಗಳು ಸಿಗುತ್ತೆ. ಇದು ನೋಡಿ, ಇದು ವಿಷ್ಣು,
ಹಾ, ಲಕ್ಷ್ಮೀ ಸಮೇತ ಕೂತಿರೋ ವಿಷ್ಣು.
ವಿಷ್ಣು ಲಕ್ಷ್ಮಿ.
ಸರ್ ಏನ್ ಪ್ರೈಸ್ ಆಗುತ್ತೆ ಸರ್ ಲಕ್ಷ್ಮೀ ವಿಷ್ಣುದು?
ಮೇಡಮ್. ಇದರಲ್ಲಿ ಇದು ಬಂದು 1800. ಇದರಲ್ಲಿ ಇನ್ನು ಚಿಕ್ಕದು ಇದೆ, ದೊಡ್ಡದು ಇದೆ.
ಓಕೆ.
ನಿಮ್ಗೆ 25,000ವರೆಗೆ ಇದೆ. ಇದರಲ್ಲೇ ಇದೆ ದೊಡ್ಡ ದೊಡ್ಡದು.
ಹಾ ಹಾ.
ನೋಡಿ, ಇದು ಚಿಕ್ಕ ಚಿಕ್ಕ ಅಂಬೇಗಾಲ್ ಕೃಷ್ಣ.
ಸೊ ಅದು ಕೂಡ ಆಂಟಿ ಕೃಷ್ಣ ಅಲ್ಲ ಸರ್ ಅದು?
ಇದು ನೋಡಿ,
ತುಂಬಾನೇ ಚೆನ್ನಾಗಿದೆ ನೋಡಿ ಅದು ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ಲಾರಿಟಿ ಅಂತ.
ಇದೆಲ್ಲ ನೀವು ನಿಧಾನವಾಗಿ ನೋಡಿದ್ರೇನೆ ಒಂದೊಂದು ಕೆಲಸನೂ ಗೊತ್ತಾಗುತ್ತೆ.
ಹೌದು.
ಸುಮ್ಮನೆ ಹಿಂಗ್ ನೋಡಿದ್ರೆ ಗೊತ್ತಾಗಲ್ಲ, ನಿಧಾನವಾಗಿ ನೋಡ್ಬೇಕು.
ಹ್ಮ್ ಹ್ಮ್
ಇದರಲ್ಲಿ ನಮಗೆ ತುಂಬಾ ಸೈಜ್ಗಳಿದೆ ಇದರಲ್ಲಿ.
ನೋಡಿ ಕೃಷ್ಣನಲ್ಲಿ ಎಷ್ಟು ಸೈಜಸ್ ಇದೆ ಇದರಲ್ಲಿ.
ಇದು ನೋಡಿ ಆಂಜನೇಯ.
ಇದು ಕೂಡ ಆಂಟಿಕ್ ಆಂಜನೇಯ ತುಂಬಾನೇ ಚೆನ್ನಾಗಿದೆ ಸರ್. ಇದೆಲ್ಲ ಮೇಂಟೆನೆನ್ಸ್ ಯಾವ ತರ ಸರ್ ಇದೆಲ್ಲ?
ಇದೇನಿಲ್ಲ, ಬರೀ ಲೆಮನ್ ವಾಟರ್, ಪೀತಾಂಬರಿ ಅಷ್ಟೇ ಸಾಕು, ಅದು ಕ್ಲಿಯರ್ ಆಗಿರುತ್ತೆ.
ಲೆಮನ್ ವಾಟರ್ ತೊಳೆಯೋದಷ್ಟೇ. ಓಕೆ.
ಇವಾಗ ನೋಡಿ ಇದೆಲ್ಲ ಬಂದು ದುರ್ಗಾ.
ಹಾ, ಚಾಮುಂಡೇಶ್ವರಿ
ಇದನ್ನು ಮೇನ್ ಬಂದು ನೀವು ಫಿನಿಶಿಂಗ್ ನೋಡಬೇಕು.
ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್. ಹೌದು ಹೌದು.
ಅದು ಅಮ್ಮ ನಮ್ಮ ಮುಂದೆ ಕೂತಿರೋ ತರ ಕಾಣುತ್ತೆ ನಿಮಗೆ.
ಹೌದು. ಇವಾಗ ನೋಡಿ ಕಣ್ಣು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕ್ಲಾರಿಟಿ ಇದೆ ಕಣ್ಣಲ್ಲಿ.
ಅನ್ನೋ ಆಭರಣಗಳು, ಕೈನಲ್ಲಿರೋ ಆಯುಧಗಳು
ಸೂಪರ್ ಇದೆ ಸರ್. ಏನ್ ಪ್ರೈಸ್ ಆಗುತ್ತೆ ದುರ್ಗಾ?
ನಿಮಗೆ ದುಡ್ಡು ಬಂದು 1750 ಆಗುತ್ತೆ.
ಓಕೆ.
ಇದರಲ್ಲಿ ಇನ್ನೂ ಚಿಕ್ಕದಿದೆ, ದೊಡ್ಡದಿದೆ. ಇಲ್ಲಿ ನೋಡಿ ಆನೆಗಳು, ನೀವು ಆನೆಗಳು ಬಂದ್ರೆ ಅದರಲ್ಲಿನೂ ತುಂಬಾ ವೆರೈಟಿಗಳಿದೆ ಆನೆಗಳು.
ಓ, ತುಂಬಾನೇ ಕಲೆಕ್ಷನ್ಸ್ ಇದೆ ಆನೆ ನೋಡಿ, ಚಿಕ್ಕದ್ರಿಂದ ಹಿಡಿದು ಸರ್ ಎಷ್ಟು ಫೀಟ್ ವರೆಗೂ ಬರ್ಬೋದು ಸರ್ ದೊಡ್ಡದಂದ್ರೆ?
ನಮ್ಮ ಹತ್ರ 1 ಲಕ್ಷ ರೂಪಾಯಿ ಆನೆವರೆಗಿದೆ. ಇದು ನೋಡಿ
ಹಾ ಹಾ ಓಕೆ. ಚೆನ್ನಾಗಿದೆ.
ಫಿನಿಶಿಂಗ್ ನೋಡಿ,
ಹೌದು. ಸೊ ನಿಜವಾದ ಆನೆ ನೋಡ್ದಂಗೆ ಆಗತ್ತೆ ಎಲ್ಲಾನು, ಅಷ್ಟು ಚೆನ್ನಾಗಿದೆ, ತುಂಬಾನೇ ಕಲೆಕ್ಷನ್ಸ್ ಇದೆ ನೋಡಿ.
ಇನ್ನೂ ತುಂಬಾ ಇದೆ ಇದರಲ್ಲೆಲ್ಲ. ನಿಮ್ಗೆ ದೊಡ್ಡ ದೊಡ್ಡದು ಇದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದೆಲ್ಲ ನಿಮ್ಗೆ ಹೆಂಗಿದೆ ನೋಡಿ.
ಹ್ಮ್
ಎಲ್ಲ ಬಂದು ಒಂದೊಂದು ಫಿನಿಶಿಂಗೇ ಮೈನ್ ಇಂಪಾರ್ಟೆಂಟ್.
ಹ್ಮ್ ಹೌದು.
ಒಂದು ಇಟ್ಕೊಂಡ್ರೆ ಎಲ್ಲ ಒಂದು ತಗೊಂಡ್ರೆ ವರ್ಷ ಅಂತ ಲೆಕ್ಕದಲ್ಲಿ ಒಂದು ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ವರೆಗೆ ಇಡ್ಬೋದು. ಆ ಥರ ಐಟಮ್ಗಳು ಇದೆಲ್ಲ.
ಹ್ಮ್
ಬರೀ ಯೂಸ್ ಅಂಡ್ ಥ್ರೋ ಐಟಮ್ ಥರ ಇಲ್ಲ ಯಾವುದು.
ಸೊ ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಇದು ನಿಮಗೆ ಮಂಟಪ
ಸೊ ಪೀಠಗಳು ಕೂಡ ಸಿಗತ್ತೆ.
ಎಲ್ಲ ಸಿಗುತ್ತೆ ಮೇಡಮ್. ನೋಡಿ ಇದು ಅನ್ನಪೂರ್ಣೇಶ್ವರಿ,
ಹ್ಮ್
ಇದು ವಾರಾಹಿ ಅಮ್ಮನ್.
ಹ್ಮ್ ಇದೆಲ್ಲ ಕಾಮಧೇನು ಬರುತ್ತೆ.
ಇದು ನೋಡಿ, ಇದು ಚಿಕ್ಕದ್ರಲ್ಲಿ
ಹ್ಮ್ ಹ್ಮ್
ಒಂದು ಹಸು, ಹಸುರಲ್ಲಿ ಎಷ್ಟು ದೇವರಿದೆ ಅಂತ ಎಲ್ಲ ಇದರಲ್ಲಿ ನೋಡ್ಬೋದು.
ಹ್ಮ್
ಇದು
333 ಕೋಟಿ ಅಲ್ಲ ದೇವರುಗಳು ಇರುತ್ತೆ ಆ ಹಸುನಲ್ಲಿ.
ಒಂದಿಟ್ರೆ ಎಲ್ಲ ದೇವರು ಮನೇಲಿ ಇಡೋ ತರ
ಆ ಪೂಜೆ ಮಾಡ್ದಂಗ ಇದೊಂದನ್ನ ಪೂಜೆ ಮಾಡಿದ್ರೆ ಎಲ್ಲಾ ದೇವರುಗಳನ್ನು ಪೂಜೆ ಮಾಡ್ದಂಗ ಆಗತ್ತೆ.
ನೋಡಿ. ನಾರದಿಂದ ಸ್ಟಾರ್ಟ್ ಆಗಿ ಎಲ್ಲ ದೇವರು. ಇದರಲ್ಲಿ ನಿಮಗೆ ಸೈಜು ದೊಡ್ಡದು ಚಿಕ್ಕದು ಅಂತ ಬರುತ್ತೆ.
ಓಕೆ
ಇದು ಚಿಕ್ಕದು, ಅದರಲ್ಲಿ ದೊಡ್ಡದಿದೆ. ಇದು ಪ್ಲೈನ್.
ಸರ್, ಏನ್ ಪ್ರೈಸ್ ಆಗುತ್ತೆ ಸರ್ ಅದು ಪ್ಲೈನು ಚಿಕ್ಕದು?
ಇದೆಲ್ಲ ನಿಮಗೆ ಕಡಿಮೆನೇ ಮೇಡಮ್.
ಹಾ
ಇದೆಲ್ಲ ನಿಮಗೆ ಬಂದು 530, 520 ಆ ಥರ.
ಹಾ ಓಕೆ.
ಒಂದೊಂದು ಕೆಲಸದ ಮೇಲೆ ರೇಟ್ ಬರುತ್ತೆ.
ಹಾ ಓಕೆ.
ಸರ್, ಇದು ನ್ಯಾಷನಲ್ ಎಂಬ್ಲಮ್ ಇದೆಲ್ಲ ಕೆಳಗಡೆ ಇರೋದೆಲ್ಲ ನೋಡಿ, ನ್ಯಾಷನಲ್ ಎಂಬ್ಲಮ್ ಕೂಡ ಸಿಗುತ್ತೆ.
ಹೌದೌದು ಹೌದು. ಇದು ಅಶೋಕ ಸ್ತುತಿ, ಇದು ಸತ್ಯಮೇವ ಜಯತೆ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಮನೇಲಿ ಇಡ್ಬೋದು. ಒಂದೊಂದು ಇಂಡಿಯನ್ಸ್ ಇದ್ರೆ ನಮ್ದು ನ್ಯಾಷನಲ್ ಸಿಂಬಲ್ ಮನೇಲಿ ಇಟ್ಟರೆ ಒಳ್ಳೇದು. ಇಲ್ಲ ಗಿಫ್ಟ್ ಕೊಡ್ತಾರೆ ಆಫೀಸ್ ಅವ್ರಿಗೆ, ಆ ಥರ.
ಗಿಫ್ಟ್ ಹೌದು ಹೌದು, ಕಾರ್ಪೊರೇಟ್ ಆಫೀಸಲ್ಲೆಲ್ಲ ಇದೇ ತರ ಗಿಫ್ಟ್ ಕೊಡೋದು.
ಇದರಲ್ಲಿ ನಿಮಗೆ ಚಿಕ್ಕದಿಂದ ದೊಡ್ಡದು ಸೈಜ್ ಎಲ್ಲ ಇದೆ. ಇದರಲ್ಲಿ ಚಿಕ್ಕದು ಇನ್ನೂ ತುಂಬಾ ದೊಡ್ಡದೆಲ್ಲ ಇದೆ.
ಹ್ಮ್ ಓಕೆ. ಇದೆಲ್ಲ ಬುದ್ಧ ಅಲ್ಲ, ಬೋಧಿ ವೃಕ್ಷದ ಹತ್ರ ಕೂತಿರೋದು.
ಹೌದು, ಇದು ಬುದ್ಧ. ಬುದ್ಧ ಬಂದು ಬೋಧಿ ಮರ ಮೇಲೆ ಕೂತಿರೋದು ಕೆಳಗಡೆ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಕ್ಲಾರಿಟಿ ತುಂಬಾ ಚೆನ್ನಾಗಿದೆ.
ಇದನ್ನು ನೋಡಿ,
ಎಷ್ಟು ಶೈನಿಂಗ್ ಇದೆ ಗೊತ್ತಾ ಎಲ್ಲ. ನಾನು ಸರ್ ಏನ್ ಪ್ರೈಸ್ ಆಗ್ಬೋದು ಸರ್ ಇದು ಬುದ್ಧ?
ಇದು ನಿಮಗೆ 3400 ಬರುತ್ತೆ.
ಓಕೆ, ಸೊ 10% ಡಿಸ್ಕೌಂಟ್ ಕೂಡ ಕೊಡ್ತೀರಾ
ಹೌದು.
ಸರ್? ಇದು ಶೋ ಪೀಸಾ?
ಇದು ಶೋ ಪೀಸ್, ಇದು ಸೆಟ್ ಬರುತ್ತೆ. ಇದು 6 ಪೀಸ್ ಸೆಟ್ ಇದು ಈ ಥರ.
ಹ್ಮ್ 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 ಒಟ್ಟಿಗೆ ತಗೊಳ್ಬೇಕಾ ಆರುನು?
ಹೌದು ಹೌದು
ಹ್ಮ್ ಸೊ ಇದೆಲ್ಲ ವಿಲೇಜ್ ಸ್ಟೈಲಲ್ಲಿದೆ
ಹೌದು.
ಸರ್. ಇದೆಲ್ಲ ಕುಂಕುಮದ ಭರಣಿಗಳ?
ಇದು ಭರಣಿ ಬೇರೆ ಇದೆ, ತೋರಿಸ್ತೀನಿ.
ಹ್ಮ್
ಇದೆಲ್ಲ ಅಭಿಷೇಕ ಮಾಡೋದು, ದೇವರಿಗೆ ಅಭಿಷೇಕ ಮಾಡೋದಕ್ಕೆ ಸ್ಟ್ಯಾಂಡ್ ಇದು.
ಹ್ಮ್ ಹ್ಮ್ ಓಕೆ
ಇದರಲ್ಲಿ ನಿಮಗೆ ದೊಡ್ಡದು ಸೋಮಸೂತ್ರ ಅಂತ ಹೇಳೋದು. ಇದು ದೊಡ್ಡದು ಚಿಕ್ಕದು ತುಂಬಾ ಇದೆ.
ಓಕೆ.
ಇದೆಲ್ಲ ನೋಡಿ, ಈ ಥರ ಬಂದು.
ಇದೆಲ್ಲ ಪೂಜಾ ಪರ್ಪಸ್ ಐಟಮ್ಸ್ ಇದೆಲ್ಲ ಇಲ್ಲಿರೋದೆಲ್ಲ ಪೂರ್ತ.
ಹ್ಞೂ
ಇದೆಲ್ಲ ಕುಂಕುಮದ ಬಟ್ಲುಗಳು.
ಹೌದು,
ಸೊ ಕುಂಕುಮದ ಬಟ್ಲು ತುಂಬಾನೇ ವೆರೈಟೀಸ್ ಇದೆ.
ಅದೆಲ್ಲ ಸೆಟ್ ಅದು ಬರೋದು, ಸೆಟ್ ಬರುತ್ತೆ ಅದು.
ಶೋ ಪೀಸ ಸರ್ ಅದೆಲ್ಲ?
ಹ್ಞೂ ಹ್ಞೂ ಫ್ಲವರ್ ವಾಶ್ ಎಲ್ಲ ಕವರ್ ಹಾಕಿದ್ದೀವಿ.
ಓಕೆ. ಹ್ಮ್
ಓಪನ್ ಮಾಡಿದ್ರೆ ನಿಮ್ಗೆ ಇನ್ನೂ ಫುಲ್ ಶೈನಿಂಗ್ ಬರುತ್ತೆ.
ಓಕೆ ಓಕೆ.
ಈ ಥರ ಫ್ಲವರ್ ವಾಶ್ನಲ್ಲಿ ನಿಮಗೆ ತುಂಬ ದೊಡ್ಡದವರೆಗೆ ಇರುತ್ತೆ, ಎಷ್ಟು ದೊಡ್ಡದವರೆಗೆ ಸಿಗುತ್ತೆ.
ಹ್ಮ್ ಅದೊಂದು 1 ಅಡಿ ಇದೆಯಲ್ಲ ಸರ್ ಅದು?
ಒಂದಡಿ ಮೇಲೆ ಬರುತ್ತೆ ಮೇಡಮ್.
ಒಂದೂವರೆ ಅನ್ಕೊಳ್ಳೋಣ.
ಒಂದೂವರೆ ಇನ್ನೂ ಮೇಲೆ ಬರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಸೈಜ್ಗಳು ಸಿಗುತ್ತೆ, ಪ್ಯಾಟರ್ನ್ ಸಿಗುತ್ತೆ, ಬೇರೆ ಬೇರೆ ಪ್ಯಾಟರ್ನ್ ಬರುತ್ತೆ.
ಹ್ಮ್ ಸೊ ಇದೆಲ್ಲ ಮೀನಾಕರಿ ವರ್ಕ್ ಇದೆ ಎಲ್ಲ ವಾಸಲ್ಲೆಲ್ಲ.
ಹೌದೌದು.
ತುಂಬಾನೇ ಕಲೆಕ್ಷನ್ಸ್ ಇದೆ ನೋಡಿ ವಾಸಲ್ ಎಲ್ಲ ರಾಜಸ್ಥಾನ್ ಸ್ಟೈಲಲ್ಲೇ ಮಾಡಿದ್ದಾರೆ, ಎಲ್ಲ ತುಂಬಾನೇ ಚೆನ್ನಾಗಿದೆ ಸರ್. ಏನ್ ಪ್ರೈಸ್ ಆಗ್ಬೋದು ಸ್ಟಾರ್ಟಿಂಗ್ ಪ್ರೈಸ್ ವಾಸ್ ಎಲ್ಲ?
ಇದು ತುಂಬ ವೆರೈಟಿ ಇದೆ ಮೇಡಮ್. ನಿಮಗೆ ಸ್ಟಾರ್ಟಿಂಗ್ ಅಂದರೆ ಚಿಕ್ಕದು ಬಂದು ನಿಮಗೆ 1290 ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ
ಅದು 8,000 10,000ವರೆಗೆ ಬರುತ್ತೆ.
ಓಕೆ.
ನೋಡಿ, ಈ ಥರ ಬಂದು
ಹ್ಮ್
ಇದು ಅಖಂಡ ದೀಪ. ಇದು
ಹ್ಮ್ ಅಖಂಡ ದೀಪ ಈ ನವರಾತ್ರಿ ಟೈಮೆಲ್ಲ ಹಚ್ಚಿಡ್ತಾರೆ, ದೀಪಾವಳಿ ಕೂಡ ಹಚ್ಚಿಡ್ತಾರೆ.
ನವರ ಟೈಮ್ನಿಂದಲ್ಲ ಆಲೆ ಆಚೆ.
ಹ್ಮ್ ಸೊ ತುಳಸಿ ಕಟ್ಟೆ ಮುಂದೆ ಹಚ್ಚಿರೋಕೆ ಚೆನ್ನಾಗಿರುತ್ತಿಲ್ಲ.
ಹಾಂ ನೋಡಿ, ಇದರಲ್ಲಿ ಬತ್ತಿ ಬಂದು ನೀವು ಚಿಕ್ಕದು ದೊಡ್ಡದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದ್ರ ಮೇಲ್ಗಡೆ ಈ ಥರ ಗ್ಲಾಸ್ ಬರುತ್ತೆ.
ಹ್ಮ್ ಸೊ ನಿಮ್ಮ ಹತ್ರ ಸಿಗುತ್ತಲ್ಲ ಗ್ಲಾಸು?
ಹಾಂ, ಎಲ್ಲ ಇದೆ, ಇಲ್ಲಿ ಇದೆ ಇದೆ ಸಪ್ರೇಟ್ ಇಲ್ಲ, ಈ ಥರ ಸೆಟ್ಟು.
ಹಾಂ ಹಾಂ ಓಕೆ. ಸೊ ಎಷ್ಟು ಸರ್ ಇದು ಸಿಂಗಲ್ ಪೀಸು?
ಇದರಲ್ಲಿ ಸೈಜ್ಗಳು ಸಿಗುತ್ತೆ. ಇದು ಮೂರನೇ ನಂಬರು, ನಾಲ್ಕನೇ ನಂಬರ್, ಐದನೇ, ಈ ತರ ಬರುತ್ತೆ.
ಹಾ, ಓಕೆ ಓಕೆ. ನೋಡಿ, ಇದೆಲ್ಲ ಬತ್ತಿ ಎಲ್ಲ ಇಲ್ಲಿ ಜೋರ್ ಮಾಡ್ಕೊಳ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಕೂಡ ಮಾಡ್ಕೊಬೋದು. ಸರ್, ಈ ತರ ಬತ್ತಿ ನಿಮ್ಮ ಹತ್ರ ಸಿಗುತ್ತಾ?
ನಿಮಗೆ ಬತ್ತಿ ಅದು ಸ್ಟವ್ ಬತ್ತಿ, ಅದು ಎಲ್ಲ ಜಾಗದಲ್ಲೂ ಸಿಗುತ್ತೆ, ನಮ್ಮ ಹತ್ರ ಇಲ್ಲ.
ಸ್ಟವ್ ಬತ್ತಿನಾ? Okay okay.
ಇದು ನಿಮಗೆ 840 ಆಗುತ್ತೆ.
840 ಆಗುತ್ತೆ. ಈ ಸೈಜ್ 840 ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ದೀಪಾವಳಿಗೆ ಯಾರಾದ್ರೂ ತುಳಸಿ ಕಟ್ಟೆ ಮುಂದೆ ಹಚ್ಚಿಡ್ಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. 840 ಆಗುತ್ತೆ ರೇಟು. 10% ಡಿಸ್ಕೌಂಟ್ ಕೂಡ ಕೊಡ್ತಿದ್ದಾರೆ. ನಮ್ಮ ಚಾನಲ್ ನೋಡ್ಕೊಂಡ್ ಬರೋರಿಗೆ ಮಾತ್ರ 10% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ವೀಕ್ಷಕರೇ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಂತೂ ಹಿತ್ತಾಳೆ ವಿಗ್ರಹಗಳು ತುಂಬಾ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ಎಲ್ಲ ಥರ ದೇವರುಗಳು ಕೂಡ ಈ ಶಾಪಲ್ಲಿ ಸಿಗುತ್ತೆ. ಸಣ್ಣ ಸೈಜಿಂದ ದೊಡ್ಡ ಸೈಜ್ವರೆಗೂ ಸಿಗುತ್ತೆ. ಈ ಸಲ ದೀಪಾವಳಿಗಂತೂ ನೀವು ಗಿಫ್ಟ್ ಕೊಡೋದಕ್ಕೆ ತುಂಬಾ ವೆರೈಟೀಸ್ ಈ ಶಾಪಲ್ಲಿ ಸಿಗುತ್ತೆ. ಮದುವೆಗಿರ್ಬೋದು, ಹಬ್ಬಗಳಿಗಿರ್ಬೋದು, ಅಥವಾ ಕಾರ್ಪೊರೇಟ್ ಆಫೀಸಲ್ಲಿ ಇರ್ಬೋದು, ಯಾರು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಕಲೆಕ್ಷನ್ಸ್ ಇದೆ ನೋಡಿ. ಇವೆಲ್ಲ ಐಡಲ್ಸ್ಗಳು, ಸಣ್ಣ ಸಣ್ಣ ಐಡಲ್ಸ್ಗಳು ಗಿಫ್ಟ್ ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬರೀ 170 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ. ವೆರೈಟೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.